ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಆಧಾರ್ ವಿಶೇಷ ಮಕ್ಕಳ ಶಾಲೆಯಲ್ಲಿ ಯಶಸ್ವಿಯಾಗಿ ನಡೆದ ಕ್ರಿಯಾಶೀಲ ಅರಿವು ಕಾರ್ಯಕ್ರಮ. ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಆಧಾರ್ ವಿಶೇಷ ಮಕ್ಕಳ ಶಾಲೆಯಲ್ಲಿ ತಾಲೂಕು ಪಂಚಾಯಿತಿ, ನಗರಸಭೆ, ಶಿಕ್ಷಣ ಇಲಾಖೆ ಹಾಗೂ ಆಧಾರ್ ಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ವಿಶೇಷ ಚೇತನ ಮಕ್ಕಳ ಬಗ್ಗೆ ಕ್ರಿಯಾಶೀಲ ಅರಿವು ಮೂಡಿಸುವ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿಕಲಚೇತನರ ಹಾಗೂ ಬುದ್ಧಿಮಾಂದ್ಯ ಮಕ್ಕಳ ಸ್ಥಿತಿಗತಿಗಳ ಬಗ್ಗೆ ಹಾಗೂ ಅವರಿಗೆ ಉತ್ತಮ ಭವಿಷ್ಯವನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚಿಸಲಾಯಿತು. ಆಧಾರ್ ವಿಶೇಷ ಮಕ್ಕಳ ಶಾಲೆಯ ವ್ಯವಸ್ಥಾಪಕಿಯಾದ ಅಮೃತವಲ್ಲಿರವರು, ಬುದ್ಧಿಮಾಂದ್ಯ ಮಕ್ಕಳಲ್ಲಿ ದೈವಿಕ ಗುಣಗಳಿದ್ದು, ಅಂತಹ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸದೆ ಅವರನ್ನು ಜಾಗರೂಕತೆಯಿಂದ ಆರೈಕೆ ಮಾಡಬೇಕಾಗಿದೆ ಎಂದು ನುಡಿದರು. ಆಧಾರ್ ಶಾಲೆಯ ಹಲವು ವಿಶೇಷ ಚೇತನ ಮಕ್ಕಳು ಸಾಕಷ್ಟು ಪ್ರಗತಿ ಹೊಂದಿ ಈಗ ಸ್ವಯಂ ಉದ್ಯೋಗ ಉದ್ಯೋಗಿಗಳಾಗಿ ಸ್ವಾವಲಂಬಿಗಳಾಗಿ ಬದುಕುತ್ತಿದ್ದಾರೆ ಎಂದು ಹೇಳಿದರು. ಬುದ್ಧಿಮಾಂದ್ಯ ಮಕ್ಕಳನ್ನು ಆಧಾರ್ ಶಾಲೆಗೆ ದಾಖಲು ಮಾಡಿ ಅವರ ಉತ್ತಮ ಭವಿಷ್ಯಕ್ಕೆ ಸಹಕರಿಸಬೇಕೆಂದು ಕೋರಿದರು. ಕಾರ್ಯಕ್ರಮದಲ್ಲಿ ತಾಲೂಕು ವಿಕಲಚೇತನರ ಸಂಯೋಜನಾಧಿಕಾರಿ ಎಸ್ ಮಂಜುನಾಥ ರೆಡ್ಡಿ, ಶಿಕ್ಷಣ ಇಲಾಖೆಯ ರಮೇಶ್, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಮೋಹನ್ ಕುಮಾರ್, ಬೆಂಗಳೂರಿನ ಸಮರ್ಥನಂ ಸ್ವಯಂ ಸೇವಾ ಸಂಸ್ಥೆಯ ಮದನ್ ರವರುಗಳು ಮಾತನಾಡಿ, ತಮ್ಮ ಇಲಾಖೆಗಳಿಂದ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳಿಂದ ವಿಕಲಚೇತನರಿಗೆ ಸಿಗುವಂತಹ ಸೌಲಭ್ಯಗಳ ಕುರಿತು ತಿಳಿಸಿದರು. ಆಧಾರ್ ಸೇವಾ ಸಂಸ್ಥೆಯ ಟ್ರಸ್ಟಿಯಾದ ಮದ್ದಿರೆಡ್ಡಿರವರು ಮಾತನಾಡಿ, ಆಧಾರ್ ಶಾಲೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರಿಸಿದರು. ಕಾರ್ಯಕ್ರಮದಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮ ಪುನರ್ವಸತಿ ಕಾರ್ಯಕರ್ತರು ಹಾಗೂ ಆಧಾರ್ ಶಾಲೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ನಮ್ಮ ಶಾಲೆಯಲ್ಲಿ ತಗೊಳ್ತಾ ಇರೋದು ನಾವು ಮೆಂಟಲಿ ಚಾಲೆಂಜ್ ಮಕ್ಕಳನ್ನ ಮಾತ್ರ ತಗೊಳ್ತಾ ಇದ್ದೀವಿ. ಯಾಕೆಂದರೆ ಫಿಸಿಕಲ್ ಚಾಲೆಂಜ್ ಇರೋರು ಎಲ್ಲಿ ಬೇಕಾದರೂ ಹೋಗ್ಬೋದು, ಅವರು ಕಾಲೇಜ್ ಲೆವೆಲ್ವರೆಗೆ ಹೋಗ್ಬೋದು. ಯಾಕಂದರೆ ಬುದ್ಧಿ ಚೆನ್ನಾಗಿದೆ ಅವ್ರಿಗೆ, ಕಾಲು ಚೆನ್ನಾಗಿಲ್ಲ. ಅವ್ರು ಕೂತ್ಕೊಂಡ್ರೆ ಎಲ್ಲ ಅರ್ಥ ಆಗುತ್ತೆ. ಕಿವಿ ಕೇಳಿಸಲ್ಲ ಕೆಲವು ಮಕ್ಕಳಿಗೆ, ಬಟ್ ನೋಡಿ ಎಷ್ಟು ಚೆನ್ನಾಗಿ ಗ್ರಾಸ್ಪ್ ಮಾಡ್ಬಿಡ್ತಾರೆ ಗೊತ್ತಾ? ಬುದ್ಧಿ ಚೆನ್ನಾಗಿದೆ, ಮೆದುಳು ಚೆನ್ನಾಗಿರುತ್ತೆ. ಅಂಥವ್ರಿಗೆ ರೆಗ್ಯುಲರ್ ಸ್ಕೂಲಲ್ಲೇ ಕಳಿಸ್ತೀವಿ ನಾವು. ನಮ್ಮ ಶಾಲೆಯಲ್ಲಿ ಎಲ್ಲರೂ ಬರ್ಬೇಕಂತಿಲ್ಲ. ನಾವು ಹೇಳ್ತಾರ ಸಹನ ಭವತು, ಒಟ್ಟಿಗೆ ಬೆಳೆಯೋಣ. ಈ ಒಟ್ಟಿಗೆ ಬೆಳೆಯೋಣ ಅಂತ ಯಾವ ಭಾವನೆ ಇರುತ್ತೋ ಆಗ ದೇವರು ನಮ್ಮನ್ನು ನೋಡ್ಕೊತಾರೆ. ಮಕ್ಕಳಲ್ಲಿ ಏನು ಗುಣ ಇದೆ? ನಮ್ಮ ಗುರುಗಳು ಏನು ಹೇಳ್ಕೊಟ್ರು ಗೊತ್ತಾ? ಎಲ್ಲರೂ ವಿಕಲಚೇತನರು, ಅಂಗವಿಕಲರು ಅಂಗವಿಕಲರು. ನಮ್ಮ ಶಾಲೆ ನಮ್ಗೆ ಹೆಂಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಗೊತ್ತಾ? ಇವರು ದೈವಿಕ ಮಕ್ಕಳು. ಇವಾಗ ರೀಸೆಂಟಾಗಿ ಯಾರಾಗಿದೆ ನೋಡಿ, ದಿವ್ಯಾಂಗರು ಅಂತ.
ಅಲ್ವಾ? ನಮ್ಮ ಗುರುಜಿ ಎಷ್ಟು ವರ್ಷ, ಮೂವತ್ತು ವರ್ಷದಿಂದ ಹೇಳ್ತಾರೆ, ದೈವಿಕ ಮಕ್ಕಳು, ಇವರಲ್ಲಿ ದಿವ್ಯತೆ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಕರುಣೆ ಇದೆ, ತೃಪ್ತಿ ಇದೆ, ಸರಳತೆ ಇದೆ. ಇವೆಲ್ಲ ನಾವು ರೆಗ್ಯುಲರ್ ವರ್ಲ್ಡಲ್ಲಿ ಎಲ್ಲಿ ಕಾಣ್ತಾ ಇದ್ದೀವಿ? ಎಲ್ಲಿ ನೋಡಿದ್ರು ಯುದ್ಧ. ಯಾರು ಬುದ್ಧಿವಂತರೇ ಮಾಡ್ತಾ ಇರೋದು. ಆಟಮ್ ಬಾಂಬ್ಸ್ ಮಾಡಿದ್ದಾರೆ, ಒಂದು ನ್ಯೂಕ್ಲಿಯರ್ ಬಾಂಬ್ ಹಾಕಿದ್ರೆ ಇಡೀ ಪ್ರಪಂಚ ಸುಟ್ಟೋಗುತ್ತೆ. ಅದನ್ನು ಮಾಡ್ತಾ ಇದ್ದಾರೆ ಹೊರತು ಎಲ್ಲಿ ಬೇಕು ಅಲ್ಲಿ ಮಾಡ್ತಾ ಇಲ್ಲ. ಅಮೇರಿಕಾ, ರಷ್ಯಾ ಇವರೆಲ್ಲ ಮಾಡ್ತಾ ಇರೋದಷ್ಟೇ, ತುಂಬ ಬುದ್ಧಿವಂತರ ದೇಶಗಳು. ಸೊ ಆ ದಿಕ್ಕಿನಲ್ಲಿ ನಾವು ಹೋಗೋದು ಬೇಡ, ನಾವು ಈ ದಿಕ್ಕಿನಲ್ಲಿ ಹೋಗೋಣ. ಒಂದು ಶಾಂತಿ ತರೋ ದಿಕ್ಕಿನಲ್ಲಿ, ನೆಮ್ಮದಿ ತರೋ ದಿಕ್ಕಿನಲ್ಲಿ ಮಾಡೋಣ. ಈ ಮಕ್ಕಳಲ್ಲಿರುವ ಒಂದು ದೈವಿಕತೆಯನ್ನ ನಾವೆಲ್ಲರಿಗೂ ಹೇಳೋಣ. ಅದು ನಮ್ಮ ಮುಖ್ಯವಾದ ಉದ್ದೇಶ ಆಗಿದೆ. ಅಫ್ಕೋರ್ಸ್ ಈ ಮಕ್ಕಳು ಸ್ವಂತವಾಗಿ ಬೆಳೀಲಿ, ತನ್ನ ಕಾಲ್ ಮೇಲೆ ತಾವು ನಿಂತ್ಕೊಳ್ಳಿ ಅನ್ನೋದು ಇನ್ನೊಂದು ಎರಡು ಉದ್ದೇಶ ನಮ್ಮದು. ಒಂದು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಅಂದ್ರೆ ಸ್ವಂತ ಜೀವನ ನಡೆಸಬೇಕು ಅನ್ನೋದು. ಇನ್ನೊಂದು, ಈ ಗುಣ ಎಲ್ಲರಿಗೂ ಗೊತ್ತಾಗ್ಲಿ, ಎಲ್ಲ ವಿದ್ಯಾರ್ಥಿಗಳು ಈ ಗುಣವನ್ನು ಕಲ್ತ್ಕೊಂಡು ಒಳ್ಳೆಯ ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ಅಲ್ಲದೆ ಇಡೀ ವಿಶ್ವಕ್ಕೆ ಪ್ರಜೆಗಳಾಗಿ ಅನ್ನೋದು ನಮ್ಮ ಆಧಾರ್ ಸಂಸ್ಥೆಯ ಎರಡು ಉದ್ದೇಶಗಳಾಗಿದೆ. ಈ ದಿಕ್ಕಿನಲ್ಲಿ ನಾವು ನಿಧಾನವಾಗಿ ಮಾಡ್ತಾ ಇದ್ದೀವಿ, ಎಲ್ಲರ ಸಹಾಯ ತಗೊಂಡು ಮಾಡ್ತಿದ್ದೀವಿ. ತುಂಬ ಆಶ್ಚರ್ಯ ಅಂದರೆ, ನಾವು ಯಾರನ್ನು ಅಪ್ರೋಚ್ ಮಾಡಿದ್ರು ಅವ್ರು ನಮ್ಮ ಸ್ನೇಹಿತರಾಗ್ತಾ ಇದ್ದಾರೆ. ಎಲ್ಲರೂ ನಾವು ಹೆಲ್ಪ್ ಮಾಡ್ತೀವಿ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಯಾವ ಗೌರ್ಮೆಂಟ್ ಗ್ರ್ಯಾಂಟು ಬರ್ತಾ ಇಲ್ಲ. ದುಡ್ಡು ಬೇಕಲ್ವಾ? ದುಡ್ಡಿಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಬರೀ ದುಡ್ಡಿಂದ ಆಗಲ್ಲ, ಬಟ್ ದುಡ್ಡು ಬೇಕಾಗುತ್ತೆ. ಬಟ್ ನಮ್ಮ ಗೌರ್ಮೆಂಟ್ ಗ್ರ್ಯಾಂಟ್ ಇಲ್ಲ, ಪಬ್ಲಿಕ್ ಡೊನೇಷನಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ಗುರುಗಳ ಕಡೆ ಕಲ್ತ್ಕೊಂಡು ಬಂದವರು, ಯೋಗ ಕ್ಲಾಸ್ ಮಾಡಿದವರು ಹೆಲ್ಪ್ ಮಾಡ್ತಾರೆ. ನಾನು ಕಿಶೋರ್ ವಿದ್ಯಾಭವನದಲ್ಲಿ ಇದ್ದ ನಮ್ಮ ಹಳೆಯ ಸ್ಟೂಡೆಂಟ್ಸು ಎಷ್ಟು ಒಳ್ಳೆ ದಾರಿ ಇದ್ದಾರೆ ಅಂದರೆ, ಒಬ್ಬ ಸಿ ಇ ಒ ಆಗಿರ್ಬೋದು, ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಬೇರೆ ದೇಶದಲ್ಲಿ ವರ್ಕ್ ಮಾಡ್ತಿದ್ರೆ, ನನಗೋಸ್ಕರ ರಿಸರ್ಚ್ ಮಾಡ್ತಿದ್ರೆ ಕಣ್ಣಿನ ಬಗ್ಗೆ, ನಮ್ಮ ಮಿಸ್ಸಿಗೆ ಏನಾದರೂ ಒಳ್ಳೇದು ಮಾಡಬೇಕಂತ. ಹೀಗೆ ಇದ್ದವರು ಒಬ್ಬ ಡೈರೆಕ್ಟರ್, ಒಬ್ಬ ಸಿ ಇ ಒ ಬಂದು ಇಲ್ಲಿ ಮಾತಾಡಕ್ಕೆ ಬಂದರೆ, ಮಿಸ್ ಕಸ ಗುಡಿಸ್ಕೊಡ್ಲಾ, ಸಂಪ್ ತೊಳ್ಕೊಡ್ಲಾ ಅಂತ ಯಾರಾದರೂ ಮಾಡ್ತಾರ? ಹಂಗೆ ಡೈರೆಕ್ಟರ್ ಮಾಡ್ತಾರ, ಸಿ ಇ ಒ ಮಾಡ್ತಾರ? ಅಂದರೆ ಅವರಲ್ಲಿ ಆ ಕಾಲದಲ್ಲಿ ಒಂದು ಹಾಕಿರುವ ಒಂದು ಫೌಂಡೇಶನ್, ನೀವು ಸಮಾಜ ಸೇವೆ ಮಾಡಬೇಕು, ಬರೀ ಡಾಕ್ಟರ್ ಆಗೋದಲ್ಲ, ಸಮಾಜ ಸೇವೆ. ನೀವು ಇವರ ಇವ್ರನ್ನ ಅನಿಲ್ ಕುಮಾರ್ನ ಕೇಳಿದ್ದೀರಾ, ವೇಣುಗೋಪಾಲನ ಡಾಕ್ಟರ್ ಹೆಸರು ಕೇಳಿದ್ದೀರಾ, ಅವರೆಲ್ಲ ಹೆಂಗ್ ಸೇವೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದೆಯಾ? ಅನಿಲ್ ಕುಮಾರ್ ಅವರು ಸ್ವಂತ ಜಮೀನನ್ನ ಮಾರಿ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ ಜನಗಳಿಗೆ. ಸೊ ಅವ್ರಿಗೆ ಹೆಂಗ್ ಬಂತದ್ದು? ಆ ಕಾಲದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಕ್ಕೆ ಬಂತು. ಈ ಊರಿನ ಒಂದು ಮಿನಿಸ್ಟರು ಸುಧಾಕರ್ ಅವರು ನಮ್ಮ ಶಾಲೆಯಲ್ಲಿ ಓದಿದ್ದು, ನಮ್ಮ ಸ್ಟೂಡೆಂಟೇ. ಸೊ ಹೀಗೆ ಆ ಸ್ಟೂಡೆಂಟ್ಸ್ ಆ ಕಾಲದಲ್ಲಿ ಕಲ್ತಿದ್ರಿಂದ ಏನು ಸೇವೆ ಮಾಡ್ಬೋದು ನಾವು ಸಮಾಜಕ್ಕೆ ಅನ್ನೋದನ್ನು ಕಂಡುಕೊಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ನಮಗೆ ಒಬ್ಬ ಗುರು ಗುರುಗಳಿಗೆ ಒಬ್ಬ ಶಿಷ್ಯ ಎತ್ತರಕ್ಕೆ ಹೋದಾಗ ಸಂತೋಷ ಪಡ್ತಾರೆ. ಅವ್ರಿಗೆ ನನಗಿನ್ನ ಹೆಚ್ಚು ತಿಳ್ಕೊಂಡಿದ್ದಾರೆ, ಬಟ್ ನಾವು ಹೊಟ್ಟೆ ಕಿಚ್ಕೊಡ್ಬೇಕಾ? ತುಂಬ ಖುಷಿ ಆಗ್ಬಿಡುತ್ತೆ ಒಬ್ಬ ಟೀಚರ್ಗೆ, ನಾನು ಅವ್ರು ನಮ್ಮಲ್ಲಿ ಕಲ್ತವ್ರು ತುಂಬ ಎತ್ತರಕ್ಕೆ ಹೋಗಿದ್ದಾರೆ ಅಂತ ತುಂಬ ಸಂತೋಷ ಆಗುತ್ತೆ. ನಮ್ಮ ಶಾಲೆಯಲ್ಲಿ ಕಲಿತ ಮಕ್ಕಳು, ನಮ್ಮ ಶಾಲೆಯಲ್ಲೇ ಮೂರು ಜನ ಟೀಚರ್ಸ್ ಆಗಿದ್ದಾರೆ. ಅದು ನಮ್ಗೆ ಎಷ್ಟು ಹೆಮ್ಮೆ ಆಗುತ್ತೆ ಗೊತ್ತಾ? ನಾವು ಇಲ್ಲಿ ಫ್ಯಾಕ್ಟ್ರಿನಲ್ಲಿ ಮೂರು ಜನ ಕೆಲಸದಲ್ಲಿದ್ದಾರೆ, ಮತ್ತು ಬೇರೆ ಬಿಸ್ನೆಸ್ ಮಾಡ್ತಾರೆ, ಸಣ್ಣ ಸಣ್ಣದಾಗಿ, ದೊಡ್ಡ ದೊಡ್ಡದಾಗಲ್ಲ, ಚಿಕ್ಕ ಕೆಲಸ ಸಾಕು, ಚಿಕ್ಕ ಕೆಲಸ ಮಾಡಿದ್ರು ಚೊಕ್ಕವಾಗಿ ಮಾಡು ಅಂತ. ಏನೇ.
ಮಕ್ಕಳು ಶಾಲೆಗಳಿಗೂ ಹೋಗಲ್ಲ, ಇಲ್ಲ ಇಂಥ ವಿಶೇಷ ಶಾಲೆಗಳಿಗೂ ಬರೋದಿಲ್ಲ, ಮನೆಯಲ್ಲೇ ಇದ್ಬಿಡ್ತಾರೆ. ಪೇರೆಂಟ್ಸು ಏ ನಮ್ಮ ಮಗು ಏನಾಗಲ್ಲ ಬಿಡಪ್ಪ, ಎದ್ದೇಳಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಅಲ್ಲೇ ಇದ್ಬಿಡ್ತಾರೆ. ನೀವು, ನಾನು ಸಹ ಗಮನಿಸ್ತಾ ಇರ್ತೀನಿ, ನೀವು ಹೆಚ್ಚಿಗೆ ಮಕ್ಕಳ ಜೊತೆಗೆ ಒಡನಾಟ ಇರೋದ್ರಿಂದ ನಾವು ಈ ತಾಲೂಕೆಲ್ಲ ನಾನು ಒಬ್ಬನೇ ಹೋಗ್ಬೇಕಾಗಿರುತ್ತೆ. ನೀವು ಪಂಚಾಯತಿ ಇರೋದ್ರಿಂದ ನೀವು ಗಮನಿಸ್ತಾ ಇರ್ತೀರಾ, ಅವ್ರಿಗೆ ನೀವು ಅವೇರ್ನೆಸ್ ಪೋಷಕರಿಗೆ ಹೇಳ್ಬೇಕು, ನೋಡಪ್ಪ ಇಂಥ ಶಾಲೆ ಇದೆ, ಈಗ ನಾವು ಸುಮಾರು ಶಾಲೆಯಲ್ಲಿ ನಾನು ಸುಮಾರು ಶಾಲೆ ಮೇಲೆ ಇಂಥ ಆಧಾರ್ ಶಾಲೆ ಇದೆ, ಅಲ್ಲಿ ಹೋಗ್ರಿ ಅಂತ ಹೇಳಿ. ಆವಾಗ ಅವ್ರಿಗೆ ಬಂದಾಗ ಏನು ಎತ್ಕೊಂಡು ಬಂದಿರ್ತಾರೆ, ಆದ್ರೆ ಇಲ್ಲಿ ಕೊಡುವಂತ ರೆಮಿಡೀಸ್ ಅಲ್ಲಿ ಅವ್ರು ಕೂಡ ಟ್ರೀಟ್ಮೆಂಟ್ ಆಗಿರ್ಬೋದು, ಅವ್ರು ಕೊಡುವಂತ ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಅದರಿಂದ ಏನ್ ಮಾಡ್ತಾರೆ ಮಕ್ಕಳು ರೆಡಿ ಆಗ್ತಾರೆ. ನೀವು ಸಹ ಒಂದು ಪುಣ್ಯ ಕೆಲಸ ಇದು ನೀವು ಮಾಡ್ತಾ ಇರೋದು, ಈ ಜನ್ಮಕ್ಕೆಲ್ಲ ಮುಂದಿನ ಜನ್ಮಕ್ಕೂ ಸಹ ಪುಣ್ಯ ನಿಮಗೆ ಸಿಕ್ಕೇ ಸಿಗುತ್ತೆ, ಇದಂತೂ ತಪ್ಪಿಸ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಂದ್ರೆ ಪೇರೆಂಟ್ಸ್ಗೆ ಹೇಳಿ, ನೋಡಪ್ಪ ಇಂಥ ಆಧಾರ್ ಶಾಲೆ ಇದೆ, ಹೋಗ್ಬಿಟ್ಟು ಬನ್ನಿ. ಇಲ್ಲ ನಾನು ಮೇಡಮ್ ಅವ್ರನ್ನು ಮಾತಾಡಿದ್ನಿ, ಮುಂದಿನ ಒಂದು ಶೈಕ್ಷಣಿಕ ವರ್ಷಕ್ಕೆ ಏನಾದರೂ ವ್ಯಾನ್ ವ್ಯವಸ್ಥೆಯನ್ನು ಮಾಡಿ ಅಂತ ಮೇಡಮ್ ಅವ್ರ ಹತ್ರ ಸುಮಾರು ಸಲ ಡಿಸ್ಕಷನ್ ಮಾಡಿದೆ. ಮೇಡಮ್ ಅವರು ಅದಕ್ಕೆ ಸಕಾರಾತ್ಮಕ ಸ್ಪಂದನೆ ಮಾಡಿದ್ದಾರೆ. ಇಲ್ಲ ಸರ್, ನಾನು ಟ್ರಸ್ಟಿ ಅವ್ರು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಒಂದು ವ್ಯಾನ್ ವ್ಯವಸ್ಥೆಯನ್ನು ಮಾಡ್ತೀನಿ. ಯಾಕಂದ್ರೆ ಎತ್ಕೊಂಡು ಬರೋಕ್ಕೂ ಎತ್ಕೊಂಡು ಬರೋಕ್ಕೆ ಆಗೋದಿಲ್ಲ, ಮತ್ತೆ ಆಟೋ ಚಾರ್ಜ್ ಮಾಡೋಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ಸುಮಾರು ಜನ ಬಡವರು ಇರ್ತಾರೆ, ಕೂಲಿಗೆ ಹೋಗ್ಬೇಕು. ನಾನು ಸುಮಾರು ಟೌನಲ್ಲಿ ನೋಡ್ತಾ ಇರ್ತೀನಿ, ನೋಡಿದಾಗ ಅವ್ರ ಕೂಲಿಗೆ ವೀಲ್ ಚೇರಲ್ಲಿ ತಗೊಂಡು ಹೋಗ್ತಾರೆ, ಎಲ್ಲೋ ಒಂದ್ ಕಡೆಗೆ ಬಿಸಿಲಲ್ಲಿ ನಿಲ್ಸಿರ್ತಾರೆ, ಕೂಲಿ ಮಾಡ್ತಾ ಇರ್ತಾರೆ. ಅದೇ ಮಗುನ ನಾವು ಇದೇ ಶಾಲೆಗೆ ತಂದು ಬಿಟ್ರೆ ಆ ಮಗು ಸಾಯಂಕಾಲವರೆಗೂ ಇಲ್ಲಿರುತ್ತೆ, ಆಮೇಲೆ ಕೂಲಿ ಮಾಡ್ಕೊಂಡು ಬರ್ಬೋದು, ಆ ಮಗು ಒಂದು ರಿಲೀಫ್ ಆಗುತ್ತೆ. ನೀವು ಗಮನಿಸ್ಬೇಕು, ಮಕ್ಕಳನ್ನ ಗಮನಿಸಿ, ನೋಡುವ ಶಾಲೆ ಇದೆ, ಆಧಾರ್ ಶಾಲೆ ಇದೆ, ನೀವು ಹತ್ರ ಹೋಗಿ ಮಕ್ಕಳನ್ನ ಸೇರಿಸಿ, ಇಲ್ಲ ನೀವು ಕರ್ಕೊಂಡು ಬನ್ನಿ, ಕರ್ಕೊಂಡು ಬಂದು ಸೇರಿಸಿ ಆ ಮಕ್ಕಳಿಗೆ ಏನೋ ಒಂದಷ್ಟು ರಿಲೀಫ್ ಆಗುತ್ತೆ. ನಾವು ಪೂರ್ತಿ ಸರಿ ಮಾಡದೇ ಇದ್ರು ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಆದರೂ ಆ ಮಕ್ಕಳನ್ನ ನಾವು ರೆಡಿ ಮಾಡ್ಬೋದು. ಅದು ನಿಮ್ಗೆ ಪುಣ್ಯದ ಕೆಲಸ ಆಗುತ್ತೆ. ದಯವಿಟ್ಟು ನೀವು ಅದನ್ನು ಗಮನಿಸಿ. ನಾವು ಹೋಗ್ ಹೋಗ್ತಾ ಇರ್ಬೇಕಾದ್ರೆ ಗಮನ ಸುಮಾರು ನಾನು ಸುಮಾರು ಹೋಗ್ತಾ ಇರ್ಬೇಕಾದ್ರೆ ಮಕ್ಕಳು ನಾನು ಕಂಡು ಹೋಗೋದು ಯಾರಾದ್ರೂ ಡಿಸೇಬಲ್ ಮಕ್ಕಳು ಯಾರು ಕಾಣುತ್ತೆ, ಫಸ್ಟ್ ಅವ್ರ ಪೇರೆಂಟ್ಸ್ ನಾನು ಮಾತಾಡ್ತೀನಿ, ಏನಪ್ಪ ಏನಾಗಿದೆ, ಏಕೆ ಏನಾಗಿದೆ, ಏನಾದರೂ U D I D card ಬೇಕಾ, ಏನಾಗಬೇಕು ನೋಡಿ. ನನ್ನ ತಕ್ಷಣ ನಿಮ್ಮ ಯಾವ ಪಂಚಾಯತ್ ಸೇರುತ್ತೆ ಅಥವಾ ಟೌನ್ ಸೇರಿದ್ರೆ ಅವ್ರ ಸಂಬಂಧಿಸಿರೋದನ್ನ ನಾನು ಫೋನ್ ಮಾಡಿ ನೋಡಿ, ಇಂಥ ಕಡೆ ಇದೆ, ಈ ಥರ U D I D card ಇಲ್ಲ, ಈ ಥರ ಪ್ರಾಬ್ಲಮ್ಸ್ ಇದೆ ಅಂತೇಳಿ. ಹಾಗೆ ನೀವು ಸಹ ಗಮನಿಸಿ, ಮಕ್ಕಳನ್ನ ಆದಷ್ಟು ನಾವು ಶಾಲೆಗಿದ್ರೆ ಅವ್ರಿಗೇನೋ ಒಂದಷ್ಟು ರಿಲೀಫ್ ಆಗುತ್ತೆ, ಮೈಂಡ್ ಮೈಂಡ್ ರಿಲೀಫ್ ಆಗುತ್ತೆ. ಇಲ್ಲ ಇಂಥ ವಿಶೇಷ ಶಾಲೆಗೆ ಬಂದ್ರೆ ಅವರು ಬೆಳಗ್ಗಿಂದ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಅವರು ಮ್ಯಾನೇಜ್ ಮಾಡ್ತಾರೆ ಮಕ್ಕಳನ್ನ. ಅವರು ಸಹ ಒಂದು ಸೇವೆ ದೃಷ್ಟಿಯಲ್ಲೇ ಮಾಡ್ತಾ ಇರೋದು, ಯಾವುದೇ ತರ ಅವ್ರ ಇನ್ಕಮ್ ದೃಷ್ಟಿಯಲ್ಲಿ ಅಂತೂ ಮಾಡ್ತಾ ಇಲ್ಲ. ನಮ್ಮ ರೆಡ್ಡಿ ಸರ್ ಅವರಾಗಿರ್ಬೋದು, ನಮ್ಮ ಮೇಡಮ್ ಅವರಾಗಿರ್ಬೋದು, ಇದೊಂದು ಸೇವೆ ಅಂತೇಳಿ ಅವ್ರು ಪರಿಗಣಿಸಿ ಸೇವೆ ರೀತಿಯಲ್ಲೇ ಮಾಡ್ತಾ ಇದ್ದಾರೆ. ನೀವು ಅವ್ರಿಗೆ ಸಹಕಾರ ಕೊಡಿ.
ತಾಲೂಕಿನ ಚಿತ್ರಣ ಚಿತ್ರಣ ನಮ್ಮಲ್ಲಿರಬೇಕು, ಅರ್ಥ ಆಯ್ತಾ? ಆಮೇಲೆ ಆ ಸರ್ವೆಯಲ್ಲಿ ಯಾರ್ಯಾರಿಗೆ ಏನೇನು ಫಲಾನುಭವಿಗೆ ಫಲಾನುಭವಿ ತಕ್ಕಂತಾಗಿ ಆಯ್ಕೆ ಮಾಡ್ಕೊಳ್ಳಿ. ಆ ಫಲಾನುಭವಿಗೆ ಏನೇನು ಅವಶ್ಯಕತೆ ಇದೆ, ಮತ್ತೆ ಏನೇನು ನೀಡಿದೆ, ಯಾವ ತರಪಿ ಬೇಕಾ, ಕೆಲಸ ಬೇಕಾ, ಉದ್ಯೋಗ ಬೇಕಾ. ಅಕಸ್ಮಾತ್ ಯಾರಾದ್ರು ಉದ್ಯೋಗ ಬೇಕಂದ್ರೂ ಕೂಡ ಟ್ರೈನಿಂಗ್ ಕೊಟ್ಟು ಕೆಲಸ ಕೊಡಿಸ್ಬೇಕು. ಆ ಥರ ವ್ಯವಸ್ಥೆ ವ್ಯವಸ್ಥೆ ಮಾಡೋಣ. ಆ ಪ್ರೋಗ್ರಾಮ್ಸು ನಾನು ನಿಮ್ಗೆ ಹೇಳ್ತೀನಿ ಸರ್, ಆ ಪ್ರೋಗ್ರಾಮ್ಸ್ ಏನಾದ್ರು ಇದ್ರೆ ನಿಮ್ಮ ಸಮಸ್ಯೆಗೆ ಏನಾದ್ರು ಅನುಕೂಲ ಆದರೆ ನಾನು ಮಾಡ್ಕೊಡ್ತೀನಿ ಅಂತೆಲ್ಲ ಹೇಳ್ತಾ ನಾನು ಮಾತನ್ನು.
ನಿಮಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಗೆ ಗೊತ್ತಿರೋ ಥರ ಸಾಧನ ಸಲಕರಣೆ ಆಗಿರ್ಬೋದು, U D I D card ಆಗಿರ್ಬೋದು, ಎಲ್ಲವನ್ನು ನೀವು ಮಾಡಿಸ್ಕೊಡ್ತೀರಾ. ಅದ್ರ ಜೊತೆಗೆ ನಾವು ಆ ಕೆಲಸವನ್ನು ಮಾಡ್ತೀವಿ. ಇದರ ಹೊರತಾಗಿ ಎಕ್ಸ್ಟ್ರಾ ಏನ್ ಏನ್ ಬೆನಿಫಿಟ್ಸ್ ಇದೆ ಡಿ ಡಿ ಆರ್ ಸಿ ಅಂತಂದ್ರೆ, ನಾರ್ಮಲಿ ನಾವು ನಾವು ಮಾಡುವಂಥ ಕೆಲಸಗಳನ್ನೇ ಮಾಡ್ತೀವಿ ಮಾಡ್ತೀವಿ ಮಾಡ್ತೀರಿ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಕೃತಕಾಂಗ ಜೋಡಣೆ, ಕೃತಕಾಂಗ ಕಾಲು, ಕೃತಕಾಂಗ ಕೈ ಆಗಿರ್ಬೋದು, ಇದು ನಮ್ಮ ಚ- ಚಿಕ್ಕಬಳ್ಳಾಪುರದಲ್ಲೇ ಮೊದಲನೇ ಬಾರಿಗೆ ಉಚಿತವಾಗಿ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಕೃತಕಾಂಗ ಜೋಡಣೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದ್ರ ಜೊತೆ ಆ, ಒಂದು ಆ, ನಮ್ಮ ಸೆಂಟ್ರಲ್ಲಿ ಆ ಸೌಲಭ್ಯನೂ ಸಮೇತ ಇದೆ. ಈಗ ಪ್ರಸ್ತುತ ಈಗ ಕೆಲವೊಂದು ಮಿಷನರೀಸ್ ಇನ್ನೂ ಬರಬೇಕು, ಸರ್ಕಾರದ ಕಡೆಯಿಂದ ಇನ್ನೂ ಸ್ವಲ್ಪ ಒಂದು ಅನುದಾನ ಬರಬೇಕಾಗಿದೆ. ಅದರಿಂದ ಹಂಗಂತೇಳಿ ಇನ್ನೂ ಪ್ರಾರಂಭ ಮಾಡಿಲ್ಲ ಅಂತ ಅನ್ಕೋಬೇಡಿ. ಯಾರಾದ್ರೂ ಅವಶ್ಯಕತೆ ಇದ್ರೆ ಅವ್ರನ್ನ ನಮ್ಮಲ್ಲಿಗೆ ರೆಫರ್ ಮಾಡಿ. ರೆಫರ್ ಮಾಡಿದ್ರೆ ನಾವು ಬ್ಯಾಪ್ಟಿಸ್ಟ್ ಕಡೆಯಿಂದ, ನಿಮಗೆ ಗೊತ್ತಿರ್ಬೋದು, ಬೆಂಗಳೂರು ರೂರಲ್ ಅಲ್ಲಿ ಈಗ ಡಿ ಡಿ ಆರ್ ಸಿ ನಡೀತಾ ಇದೆ, ಅವ್ರ ಕಡೆಯಿಂದ ಮಾಡಿಸ್ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಇದು ಕೃತಕಾಂಗ ಜೋಡಣೆ. ಎರಡನೇದು ಫಿಸಿಯೋಥೆರಪಿ ಬಗ್ಗೆ ಹೇಳಿದ್ರು ನಮ್ಮ ರಮೇಶ್ ಸರ್ ಆಗಿರ್ಬೋದು. ಈ ಇಲ್ಲಿ ಬುಧವಾರ ಮತ್ತು ಶುಕ್ರವಾರ ಫಿಸಿಯೋಥೆರಪಿ ನಮ್ಮ ಚಿಂತಾಮಣಿಯಲ್ಲೇ ಸಿಗುತ್ತೆ ಅಂತ ಹೇಳಿದ್ರು. ಆ ಒಂದು ಫಿಸಿಯೋಥೆರಪಿ ಸೌಲಭ್ಯವನ್ನ ಚಿಕ್ಕಬಳ್ಳಾಪುರದಲ್ಲೂ ಸಮೇತ ಇದೆ. ಯಾರಾದ್ರೂ ಇ- ಇಲ್ಲಿಂದ ಅಲ್ಲಿಗೆ ಬರೋ ತರ ಇದ್ರೆ, ಬರೋ ಅವಕಾಶ ಇದ್ರೆ ಬರ್ಬೋದು. ಫಿಸಿಯೋಥೆರಪಿ ನೀವು ಯಾವ ದಿವಸ ಬರಬೇಕು ಅಂತ ನಾವು ಹೇಳ್ತೀವಿ. ನೀವು ನಮ್ಮ ಒಂದು ನ- ಸಂಪರ್ಕ ಸಂಖ್ಯೆಯನ್ನ ನಾವು, ದೂರವಾಣಿ ಸಂಖ್ಯೆಯನ್ನ ನಮ್ಮ ಹತ್ರ ನಿಮ್ಮ ಹತ್ರ ಇಟ್ಕೊಂಡಿದ್ರೆ ನೀವು ಅಲ್ಲಿಗೂ ಫಿಸಿಯೋಥೆರಪಿಗೆ ಕಳಿಸ್ಕೊಡ್ಬೋದು. ಮೂರನೇದು ಸೈಕ್ಯಾಟ್ರಿಕ್ ಥೆರಪಿ. ಸೈಕ್ಯಾಟ್ರಿಕ್ ಅಂದ್ರೆ ಮನೋವೈದ್ಯರು ಅಂತ ನಿಮಗೆ ಗೊತ್ತಿರಬೇಕು. ಆ, ಮನೋವೈದ್ಯರು ನಾರ್ಮಲಿ ಈಗ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಆಗಿರ್ಬೋದು, ಮತ್ತೆ ಆಟಿಸಮ್ ಆಗಿರ್ಬೋದು, ಮತ್ತೆ ಮೆಂಟಲ್ ಇಲ್ನೆಸ್ ಆಗಿರ್ಬೋದು, ಎ ಡಿ ಎಚ್ ಡಿ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಮನೋವೈದ್ಯ ಈ ಮಾತ್ರೆಗಳ ಮುಖಾಂತರ ವಾಸಿ ಮಾಡ್ತಕ್ಕಂಥ ಒಂದು ಸೌಲಭ್ಯನೂ ಇರುತ್ತೆ. ಮತ್ತೆ ಮೂಳೆ ಮೂಳೆ ತಜ್ಞರು, ಆರ್ಥೋಪೆಡಿಕ್ಸ್, ಈ ಒಂದು ಸೌಲಭ್ಯನೂ ಆ, ಕೇಂದ್ರದಲ್ಲಿದೆ. ಮತ್ತೆ I Q test, ಬುದ್ಧಿಶಕ್ತಿ. ಈಗ ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಈ ಒಂದು ಸಂಸ್ಥೆ ಏನೋ ಆಧಾರ ವಿಶೇಷ ಚೇತನ, ಇಲ್ಲಿ ನಾರ್ಮಲ್ ಆಗಿ ಒಬ್ಬ ಸೈಕಾಲಜಿಸ್ಟ್ ಆಗಿರ್ಬೋದು ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವರು ಇಲ್ಲಿ I Q test ಅನ್ನ ಮಾಡ್ತಾರೆ. ಮಕ್ಕಳಿಗೆ ಯಾವ ಯಾವ ರೀತಿಯ ಬುದ್ಧಿಶಕ್ತಿ ಅನ್ನೋದಿದೆ, ಎಷ್ಟು ಮಟ್ಟ ಬುದ್ಧಿಶಕ್ತಿ ಇದೆ ಅಂತ ಫಸ್ಟ್ ತಿಳ್ಕೊಬೇಕಾಗತ್ತೆ. ಅದ್ರ ಮುಖಾಂತರ ನಾವು ಅವ್ರಿಗೆ ಏನ್ ಮಾಡಬೇಕು, ಒಂದು ಕೇರ್ ಕೇರ್ ಪ್ಲಾನ್ ಅನ್ನ ಮಾಡ್ಬೇಕಾಗತ್ತೆ. ಇಂಡಿವಿಜುವಲ್ ಕೇರ್ ಪ್ಲಾನ್ ಅನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಯಾವ ಆ ಮಗು ಎಷ್ಟು I Q ಇದೆ ಅಂತ ಗೊತ್ತಾದ್ರೆ ಯಾವ ತರ ಆ ವ್ಯಕ್ತಿ, ಆ ಮಗುಗೆ ನಾವು ಆ, ಶಿಕ್ಷಣವನ್ನು ಕೊಡ್ಬೋದು, ಯಾವ ರೀತಿಯಾಗಿ ಅವ್ರಿಗೆ ಅರ್ಥ ಮಾಡಿಸ್ಬೋದು, ಯಾವ ರೀತಿಯಾಗಿ ದ- ದೈನಂದಿನ ಚಟುವಟಿಕೆಗಳನ್ನ ತಿಳಿ ತಿಳಿಸ್ಕೊಡ್ಬೋದು ಅನ್ನೋ ಒಂದು ಇದು ಬರುತ್ತಲ್ವಾ, ಅದಕ್ಕೆ I Q test ಅನ್ನೋದು ತುಂಬಾ ಇಂಪಾರ್ಟೆಂಟ್, ಬುದ್ಧಿಶಕ್ತಿ ಪರೀಕ್ಷೆ ಅಂತ. ಮತ್ತೆ ಕೌನ್ಸಿಲಿಂಗ್ ಆಗಿರ್ಬೋದು. ಕೌನ್ಸಿಲಿಂಗ್ ನಿಮ್ಗೆ ಪೋಷಕರಿಗೆ, ಕೆಲವು ಮಕ್ಕಳ, ಈಗ ವಿಶೇಷ ಚೇತನ ಮಕ್ಕಳನ್ನ ಮಾತ್ರ ನಾವು ಗಮನಿಸ್ತೀವಿ, ಆದ್ರೆ ಆ ಮನೆಯಲ್ಲಿ ಯಾವ ತರ ಪರಿಸ್ಥಿತಿ ಇರುತ್ತೆ ಅಂತ ನಾವು ಗಮನಿಸೋದಿಲ್ಲ. ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ, ಒಂದು ವಿಶೇಷ ಚೇತನ ಮಗು ಒಂದು ಮನೆಯಲ್ಲಿ ಇದೆ ಅಂತಂದ್ರೆ ಆ ಮನೆ ವಾತಾವರಣ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ ಗೊತ್ತಿರುತ್ತೆ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ಆ, ಮ- ಮಗು ಇರ್ತಕ್ಕಂಥ ಮನೆಯಲ್ಲಿ ಆಗಿರ್ಬೋದು, ಯಾವ ತರ ವಾತಾವರಣ ಅಂತ ಅಂತ ಅವರ ಪೇರೆಂಟ್ಸ್ಗೆ ಒಂದು ಮನೋಸ್ಥೈರ್ಯವನ್ನು ತುಂಬುವಂತ ಕೆಲಸ ಈ ಒಂದು ಆಪ್ತ ಸಮಾಲೋಚನೆಯಲ್ಲಿ ನಡೆಯುತ್ತೆ. ಮತ್ತೆ speech and language therapy speech and language therapy ಈಗ ಮಕ್ಕಳಿಗೆ, ಈಗ ಕಿವುಡು ಮಕ್ಕಳಾಗಿರ್ಬೋದು, ಆ, ಮತ್ತೆ ಯಾರು ಮತ್ತೆ ಮಾತು ಮಾತನಾಡೋದ ಇದಾಗಿರ್ಬೋದು, ಇಂಥ ಮಕ್ಕಳಿಗೆ ಏನಾಗುತ್ತೆ ಅಂದ್ರೆ ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಆಗಿರ್ಬೋದು, ಆಟಿಸಮ್ ಆಗಿರ್ಬೋದು, ಇಂಥವ್ರಿಗೆ ಮಾತು ಮತ್ತು ಭಾಷಣದ ಬಗ್ಗೆ ಸ್ವಲ್ಪ ಆ, ತುಂಬಾ ಇದಿರುತ್ತೆ, ತುಂಬಾ ಕಡಿಮೆ ಇರುತ್ತೆ. ಅಂತ ಮಕ್ಕಳಿಗೆ ಈ ಒಂದು ಥೆರಪಿಯನ್ನು ಕೊಡಬೇಕಾಗತ್ತೆ. ಆ ಒಂದು ಸೆಟಪ್ ಈಗ ನೀವು ನೋಡಿರ್ತೀರ, ಟಿ ಎಲ್ ಎಂ ಕಿಟ್ ಅಂತ, teaching learning method learning kit ಅಂತ ಬರುತ್ತೆ ಅಲ್ವಾ? ಅದರಲ್ಲಿ ಏನೇನು ಐಟಮ್ಸ್ ಬರುತ್ತೋ ಅದನ್ನ ಅವ್ರಿಗೆ ಕಲ್ಸ್ಕೊಡ್ಬೇಕು. ಇದನ್ನ ಈ ಒಂದು therapy speech and language therapy ನಡೆಯುತ್ತೆ. ಈ ತರ ಒಂದು ಸೌಲಭ್ಯಗಳು ನಡೆಯುತ್ತೆ. ಈ ಒಂದು ಸೌಲಭ್ಯಗಳನ್ನ ಡಿ ಡಿ ಆರ್ ಸಿ ಕೇಂದ್ರ ಉಚಿತವಾಗಿ ವಿಶೇಷ ಚೇತನರಿಗೆ ಈ ಜಿಲ್ಲೆಯಲ್ಲಿ ಆ,
ಒಂದು ಡಿಸೆಬಿಲಿಟಿ ಇರ್ತಕ್ಕಂಥ ಮಕ್ಕಳು ಸುಮಾರು ಜನ ಇದ್ದಾರೆ. ಸೊ ಅವ್ರಿಗೆ ಅನುಕೂಲಗಳಿಲ್ಲ ಏನೋ ಚೆನ್ನಾಗಿ ಆಗಲಿಕ್ಕೆ ಅಂತ. ಸೊ ಅಂಥ ಒಂದು ವ್ಯವಸ್ಥೆ ಈ ಒಂದು ಆಧಾರ್ ಶಾಲೆಯಲ್ಲಿ ಇದೆ. ಏನೋ ಆ ಮಕ್ಕಳನ್ನ ಒಂದು ಮುಖ್ಯವಾಹಿನಿಗೆ ತರ ತರಕ್ಕೆ ಏನು ವ್ಯವಸ್ಥೆ ಬೇಕೋ ಆ ಥರ ಒಂದು ವ್ಯವಸ್ಥೆ ಇಲ್ಲಿದೆ. ಸೊ ನೀವು ದಯವಿಟ್ಟು ಅಂಥ ಮಕ್ಕಳನ್ನ ಗಮನಿಸಿ ಅವ್ರನ್ನ ಕರ್ಕೊಬಂದು ಇಲ್ಲಿಗೆ ಒಂದು ಅಡ್ಮಿಷನ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ I think ನೀವು ಅವ್ರಿಗೆ ಒಂದು ಒಂದು ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಗುತ್ತೆ. ಯಾಕಂದ್ರೆ ಅವ್ರ ಜೀವನ ರೂಪಿಸ್ಕೊಳ್ಳೋಕ್ಕೆ ಎಲ್ಲ ಒಂದು ವ್ಯವಸ್ಥೆ ಇಲ್ಲಿ ಮಾಡೋಕ್ಕೆ ನಮ್ಮಲ್ಲಿ ಎಲ್ಲ ಒಂದು ಸಲಕರಣೆ ಇದೆ, ಒಂದು ಒಳ್ಳೆ ಮಾರ್ಗದರ್ಶನ ಇದೆ. ಅಮ್ಮ ಅವರು ತಾಯಿಯ ಒಂದು ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರಿಗೆ ಏನು ವ್ಯವಸ್ಥೆ ಮಾಡಬೇಕು, ಏನು ಹೇಳ್ಕೊಡ್ಬೇಕು, ಏನು ಕಲಿಸ್ಬೇಕು, ಅವ್ರಿಗೆ ಯಾವ ಆ ಒಂದು ಕ್ಷೇತ್ರದಲ್ಲಿ ಒಂದು ಏನು ಆಸಕ್ತಿ ಇದೆಯೋ ಅಂಥದನ್ನ ಒಂದು ಪ್ರೊವೈಡ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಸೊ ನೀವು ಆ ಒಂದು ಕೆಲಸ ಮಾಡ್ತೀರಾ ಅಂತ ಒಂದು ನಂಬಿಕೆ ಇಟ್ಕೊಂಡು ನಿಮ್ಮನ್ನೆಲ್ಲ ಇವತ್ತು ಇಲ್ಲಿ ಕರೆಸಿ ಎಲ್ಲ ಮಾತಾಡಿದ್ದಾರೆ. I think ನೀವು ಮಾಡ್ತೀರಾ ಅನ್ಸುತ್ತಲ್ವ? ಮಾಡಿ. ಯಾಕಂದ್ರೆ ನೋಡಿ, ಇವಾಗ ನಮ್ಮ ಶರೀರದಲ್ಲಿ ಒಂದು ಭಾಗ ಒಂದು ಡಿಫೆಕ್ಟ್ ಇದ್ರೂ ಅದು ಒಂದು ನ್ಯೂನತೆ ಅಂತ ಇರುತ್ತೆ, ಒಂದು ಒಂದು ಕೊರಗು ಅಂತ ಇರುತ್ತೆ. ಅದೇ ಸಮಾಜನೂ ಹಂಗೆ, ಸಮಾಜದಲ್ಲಿ ಆ ಮಕ್ಕಳು ಒಂದು ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ದಾಗ ಅದೊಂದು ನ್ಯೂನತೆ ಅಂತ ಇರುತ್ತೆ. ಅದನ್ನ ಸರಿ ಮಾಡಿದಾಗ ಒಂದು ನಮ್ಮ ಶರೀರದ ಎಲ್ಲ ಅಂಗಗಳು ಹೆಂಗೆ ಚೆನ್ನಾಗಿರುತ್ತೋ ಅದೇ ಥರ ಸಮಾಜದ ಎಲ್ಲರೂ ಚೆನ್ನಾಗಿದ್ದಾಗ ಆ ಸಮಾಜ ತುಂಬ ಸುಂದರವಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಸೊ ಆವಾಗ ನಮಗೂ ಒಂದು ಶಾಂತಿ ಸಿಗುತ್ತೆ ಅಲ್ವಾ? ಸೊ ಆ ಒಂದು ಕೆಲಸ ನೀವು ಮಾಡ್ತೀರಾ ಅಂತ ಒಂದು ನಂಬಿಕೆಯಿಂದ ಆ ಎರಡು ಮಾತನ್ನ ನಮ್ಗೆ ಕೊಟ್ಟಂತ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತು.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ.